ಕೋಲಾರ ಡಿ.ಸಿ.ಸಿ ಬ್ಯಾಂಕ್ನಲ್ಲಿ ಲೋಕಾಯುಕ್ತ ಅಧಿಕಾರಿಗಳಿಂದ ಕಡತ ಪರಿಶೀಲನೆ. ಕೋಲಾರ ಲೋಕಾಯುಕ್ತ ಎಸ್ಪಿ ಧನಂಜಯ್ ನೇತೃತ್ವದಲ್ಲಿ ಪರಿಶೀಲನೆ ನಡೆಸಲಾಯಿತು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲ್ಲೂಕಿನಲ್ಲಿ ರೈತರಿಗೆ ನೀಡುವ ಸಹಾಯಧನ ಹಣ ದುರ್ಬಳಕೆ ಕುರಿತು ದೂರುಗಳು ಕೇಳಿಬಂದಿದ್ದವು. ಚಿಂತಾಮಣಿಯ ಪ್ರತಾಪ್ ಎಂಬುವರು ನೀಡಿದ ದೂರಿನ ಮೇರೆಗೆ ಕೃಷಿ ವ್ಯವಸಾಯೋತ್ಪನ್ನ ಸಹಕಾರ ಸಂಘಗಳಲ್ಲಿ ನಡೆದ ಲಕ್ಷಾಂತರ ರೂಪಾಯಿ ಅವ್ಯವಹಾರಕ್ಕೆ ಸಂಬಂಧಿಸಿದ ಕಡತಗಳನ್ನು ಪರಿಶೀಲಿಸಲಾಯಿತು. ಸುಮಾರು 1 ಕೋಟಿಗೂ ಅಧಿಕ ಹಣ ದುರುಪಯೋಗವಾಗಿರುವ ಬಗ್ಗೆ ದೂರು ದಾಖಲಾಗಿದೆ. ಸರ್ಕಾರ ತನಿಖೆಗೆ ಅನುಮತಿ ನೀಡಿದ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಪ್ರಕರಣ ದಾಖಲಿಸಿಕೊಂಡು ಪರಿಶೀಲನೆ ನಡೆಸುತ್ತಿದ್ದಾರೆ.
ಖರ್ಚು ಮಾಡುವಂಥ ಲೈನ್ ಕಟ್ಟಿಂಗು ಖರ್ಚು ಮಾಡುವಂಥ. ಅಮರ್ಪೇಟೆ ಬರುತ್ತಾ? ಆ ಕಡೆ ಅಲ್ಲ, ಇದು ನಮ್ಮ ನಗರಸಭೆ, ಈ ನಾವು ರಂಗಮಂದಿರ ಇದೆಲ್ಲ ಇದೆಯಲ್ಲ, ಈ ಏರಿಯಾ.
ರಂಗಮಂದಿರ, ನಗರಸಭೆ ಎಲ್ಲ ಒಂದೇ ಲೈನ್.
ಅಲ್ಲ, ಈ ಏರಿಯಾಗ ಒಂದು ಹೆಸರು ಇರುತ್ತೆ.
ಕೊಟ್ಟಿಲ್ಲ.
ಯಾವ
ಹಲೋ, ಏನೋ ನೆಟ್ ಪ್ರಾಬ್ಲಮ್.